ಆಲಮೇಲ ತಹಶೀಲ್ದಾರ್ ಕಚೇರಿಯಲ್ಲಿ ವಿಶ್ವಕರ್ಮರ ಜಯಂತಿ ಉತ್ಸವ ಆಚರಣೆ. ಆಲಮೇಲ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ವಿಶ್ವಕರ್ಮರ ಜಯಂತ್ಯೋತ್ಸವ ಅಂಗವಾಗಿ ವಿಶ್ವಕರ್ಮರ ಭಾವಚಿತ್ರಕ್ಕೆ ತಹಶೀಲ್ದಾರ್ ಧನಪಾಲ್ ಶೆಟ್ಟಿ ಪೂಜೆ ಸಲ್ಲಿಸಿ ವಿಶ್ವಕರ್ಮರ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಹಾಗೂ ಆಲಮೇಲ ಪಟ್ಟಣದ ವಿಶ್ವಕರ್ಮ ಸಮುದಾಯದ ಹಿರಿಯರು, ಯುವಕರು ಭಾಗಿಯಾಗಿದ್ದರು.
ಏ, ಇಲ್ಲ ಇಲ್ಲ, ನಾವೇ ತೆಗ್ಸಿ.
ಇವತ್ತು ವಿರಾಟ್ ವಿಶ್ವಕರ್ಮ ಪ್ರಭುವಿನ ಒಂದು ಜಯಂತಿ ಅಂಗವಾಗಿ ತಾಲೂಕು ಆಡಳಿತ ಆಲ್ಮೇಲದಲ್ಲಿ ಮಾನ್ಯ ಶ್ರೀ ತಹಶೀಲ್ದಾರರ ತಾಲೂಕಾ ದಂಡಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಒಂದು ಪೂಜೆಯನ್ನು ನೆರವೇರಿದ. ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ವಿಶ್ವಕರ್ಮ ಸಮಾಜದ ಪ್ರತಿನಿಧಿಯಾಗಿ ನಾವೆಲ್ಲರೂ ಇವತ್ತು ತಾಲೂಕು ಆಡಳಿತದ ಒಂದು ಸಭಾಭವನಕ್ಕೆ ಆಗಮಿಸಿ ಅವರ ನೇತೃತ್ವದಲ್ಲಿ ಪೂಜಾ ಕಾರ್ಯದಲ್ಲಿ ಭಾಗಿಯಾಗಿವಿ. ಎಲ್ಲ ಜಯಂತಿಗಳು ವಿಶೇಷವಾಗಿ ಸರ್ಕಾರದ ಆದೇಶ ಏನಿರ್ತದಂದ್ರೆ ಅದು ಜಯಂತಿ ಅಂದಾಗ ಆಚರಣೆ ಮಾಡಲಿಕ್ಕೆ ಅವಕಾಶ ಇದೆ. ಅದು ನಿಜವಾಗಿ ಏನಪ್ಪಾ ಅಂತಂದ್ರೆ ವಿಶ್ವಕರ್ಮ ಪೂಜಾ ಮಹೋತ್ಸವ. ಅದನ್ನ ಪೂಜಾ ಮಹೋತ್ಸವ ಅಂತಂದಾಗ ಅವಕಾಶ ಇಲ್ಲ ಸರ್ಕಾರದಲ್ಲಿ ಕೊಡ್ಲಿಕ್ಕೆ ತಿಳ್ಕೊಂಡು ಅದನ್ನ ವಿಶ್ವಕರ್ಮ ಜಯಂತಿ ಅಂತ ತಿಳ್ಕೊಂಡು ಅದನ್ನ ಆಚರಣೆಗೆ ಬಂದಿರತಕ್ಕಂಥದ್ದು. ಬಹುಶಃ ಎಲ್ಲ ಜಯಂತಿಗಳಲ್ಲಿ ವಿಶೇಷ ವಿಶಿಷ್ಟವಾಗಿರ್ತಕ್ಕಂಥ ಜಯಂತಿ ಅಂದ್ರೆ ಅದು ವಿಶ್ವಕರ್ಮ ಜಯಂತಿ. ಯಾಕಂತಂದ್ರೆ ಎಲ್ಲರಿಗೂ ಒಂದು ಡೇಟ್ ಆಫ್ ಬರ್ತ್ ಅದು ಪ್ರತಿಯೊಂದು ಜಯಂತಿಗೆ. ಆ ವಿಶ್ವಕರ್ಮನಿಗೆ ಯಾವುದೇ ಒಂದು ಬರ್ತ್ ಡೇಟ್ ಇಲ್ಲ. ಆದ್ರೆ ಅದನ್ನು ಯಾಕೆ ಜಯಂತಿ ಅಂತ ಆಚರಿಸ್ತಾರೆ ಅಂತಂದ್ರೆ, ನಾವು ಸಾಮಾನ್ಯವಾಗಿ ಎಲ್ಲ ವಿಶ್ವವನ್ನು ನಿರ್ಮಿಸಿರ್ತಕ್ಕಂಥವನು ವಿಶ್ವಕರ್ಮ. ಪ್ರತಿಯೊಂದು ಅವನ ಸೃಷ್ಟಿ ಅಂತ ಹೇಳ್ತೀವಿ ನಾವು ಪುರಾಣ ಇತಿಹಾಸಗಳ ಪ್ರಕಾರ. ಅದಕ್ಕೆ ಇವತ್ತಿನ ಕನ್ಯಾ ಒಂದು ರಾಶಿಯಲ್ಲಿ ಈ ಸೆಪ್ಟೆಂಬರ್ ಹದಿನೇಳರಂದು ಅಂದ್ರೆ ಕನ್ಯಾ ರಾಶಿ ಪ್ರವೇಶ ಆಗ್ತದೆ ಇವತ್ತ. ಈ ದಿನದಂದು ವಿಶ್ವವನ್ನು ಸೃಷ್ಟಿಸಿದ ಅಂತಕ್ಕಂಥ ಒಂದು ಋಗ್ವೇದದಲ್ಲಿ ಮಾತು ಬರ್ತದೆ. ಅದಕ್ಕಾಗಿ ಇವತ್ತಿನ ಒಂದು ದಿನವನ್ನ ವಿಶ್ವಕರ್ಮ ದಿನವನ್ನಾಗಿ, ವಿಶ್ವಕರ್ಮ ಒಂದು ಜಯಂತಿಯಾಗಿ ಆಚರಣೆ ಮಾಡುವಂತ ಒಂದು ಸಂದರ್ಭ. ವಿಶ್ವ
ವಿಶ್ವಕರ್ಮಾಯಣೆ ನಮಃ. ವಿಶ್ವಕರ್ಮರು ಅಂದರೆ ಈ ಜಗತ್ತಲ್ಲೇ ಮೊದಲೇ ಹುಟ್ಟಿರ್ತಕ್ಕಂಥ ವಿಶ್ವಕರ್ಮರು ಈ ಪ್ರಪಂಚಕ್ಕೆ ಶಿಲ್ಪಿಗಳನ್ನ ಶಿಲ್ಪಿಗಳಂದ್ರೆ ನಾವು ಮನುಷ್ಯರನ್ನ ನೇಮಕ ಮಾಡಿರ್ತಕ್ಕಂಥ ಅಲ್ಲಿ ಅವ್ರ ಗಣತಿ ಪ್ರಕಾರ ಮೂವತ್ತೈದು ಲಕ್ಷ ಜನ ವಿಶ್ವಕರ್ಮರು ಇದ್ದಾರಂತ ನಮ್ಗೆ ಮಾಹಿತಿ ಇದೆ. ಆದ್ದರಿಂದ ಇವತ್ತು ನಮ್ಮ ಕರೆಗೆ ಹೋಗ್ಕೊಟ್ಟು ಎಲ್ಲ ವಿಶ್ವಕರ್ಮ ಸಮಾಜದ ಬಂಧುಗಳು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಕಚೇರಿ ಸಿಬ್ಬಂದಿಗಳು ಹಾಗೂ ಗೌರವಾನ್ವಿತ ನಾಗರಿಕರು ಎಲ್ಲರೂ ಬಂದಿದ್ದೀರಿ. ತಾಲೂಕು ಆಡಳಿತದಿಂದ ಏರ್ಪಡಿಸಿರ್ತಕ್ಕಂಥ ಶ್ರೀಮಾನ್ ವಿಶ್ವಕರ್ಮ ಜಯಂತಿಯನ್ನು ಅರ್ಥಪೂರ್ಣವಾಗಿ ತಾಲೂಕು ಆಡಳಿತ ಆಚರಿಸ್ತಾ ಇರೋದ್ರಿಂದ ತಮ್ಮೆಲ್ಲರಿಗೂ ಕೂಡ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಆಲ್ಮೇಲ ಪಟ್ಟಣದ ಶ್ರೀ ಕಾಳಿಕಾ ಮಂದಿರದಲ್ಲಿ ವಿಶ್ವಕರ್ಮ ಸಮಾಜ ಬಾಂಧವರಿಂದ ವಿಶ್ವಕರ್ಮ ಜಯಂತಿ ಉತ್ಸವ ಹಾಗೂ ಧರ್ಮಸಭೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಈರಯ್ಯ ಮಹಾಸ್ವಾಮಿಗಳು ಮೂರು ಜಾವದ ಮಠ ಆಲಮೇಲ ಮತ್ತು ಶ್ರೀ ಪರಮಪೂಜ್ಯ ಜಗದೇವ ಮಲ್ಲಿ ಬೊಮ್ಮಯ್ಯ ಮಹಾಸ್ವಾಮಿಗಳು ವಿರಕ್ತ ಮಠ ಆಲಮೇಲ ಇವರುಗಳ ಸಾನ್ನಿಧ್ಯದಲ್ಲಿ ಆಲಮೇಲದ ತಹಶೀಲ್ದಾರ್ ಧನಪಾಲ್ ಶೆಟ್ಟಿ, ಪಿಎಸ್ಐ ಅರವಿಂದ್ ಅಂಗಡಿ, ಡಾಕ್ಟರ್ ಪತ್ತಾರ್ ಹಾಗೂ ವಿಶ್ವಕರ್ಮ ಸಮಾಜದ ಹಿರಿಯರಾದ ಶ್ರೀ ಲಚ್ಚಪ್ಪ ಪತ್ತಾರ್, ಈರಣ್ಣ ಪತ್ತಾರ್, ಚಂದ್ರಕಾಂತ್ ಅಕ್ಕಲಕೋಟ್, ಕಾಶಿನಾಥ್ ಬಡಿಗೇರ್, ಈರಣ್ಣ ಪತ್ತಾರ್ ಹಾಗೂ ವಿಶ್ವಕರ್ಮ ಸಮಾಜದ ಹಿರಿಯರು ಜ್ಯೋತಿ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಧರ್ಮಸಭೆಯಲ್ಲಿ ಶ್ರೀ ದಿವಂಗತ ಮೌನಾಚಾರ್ಯರ ಆಸೆಯಂತೆ ಕುಂಭಮೇಳಕ್ಕೆ ಹೋಗಿ ಬಂದ ಭಕ್ತಾದಿಗಳಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿ ಅವರ ಕನಸನ್ನ ನನಸುಗೊಳಿಸುವಲ್ಲಿ ಶ್ರೀಮತಿ ಸುರೇಖಾ ಅಮ್ಮನವರು ಭಾಗಿಯಾಗಿದ್ದರು. ಹಾಗೂ ವಿಶ್ವಕರ್ಮರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಲ್ಮೇಲ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಹಿರಿಯರು, ಯುವಕರು, ತಾಯಂದಿರು ಆಗಮಿಸಿ ವಿಶ್ವಕರ್ಮರ ಜೀವನ ಚರಿತ್ರೆ ಹಾಗೂ ಮಹಾಶಿವಶರಣರ ಜೀವನ ಚರಿತ್ರೆಯನ್ನು ಆಲಿಸುವುದರಿಂದ ಒಳ್ಳೆಯ ಸಂಸ್ಕಾರ ಬೆಳೆಯುವುದು ಎಂದು ಪೂಜ್ಯರು ಹೇಳಿದರು. ವಿಶ್ವಕರ್ಮರ ಜಯಂತಿ ಉತ್ಸವದಲ್ಲಿ ಪಾಲ್ಗೊಂಡು ಶಿವಶರಣರ ಜೀವನ ಚರಿತ್ರೆಯನ್ನು ಕೇಳುವುದರೊಂದಿಗೆ ಶ್ರೀ ವಿಶ್ವಕರ್ಮರ ಕೃಪೆಗೆ ಪಾತ್ರರಾದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಪರಮಪೂಜ್ಯರಿಗೂ ಹಾಗೂ ಹಿರಿಯರಿಗೂ ಶ್ರೀ ಅಶೋಕ್ ಬಡಿಗೇರ್ ಶಿಕ್ಷಕರು ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಶ್ರೀ ಗಂಗಾಧರ್ ಪತ್ತಾರ್ ಉಪನ್ಯಾಸಕರು ನಿರೂಪಣೆ ಮಾಡಿದರು. ಮಲ್ಲಿಕಾರ್ಜುನ ಉಪ್ಪಿನ ಹಾಗೂ ಸಂಗಡಿಗರಿಂದ ಸಂಗೀತ ಸೇವೆ ಜರುಗಿತು. ಮತ್ತು ಧರ್ಮಸಭೆಗೆ ಆಗಮಿಸಿದ ವಿಶ್ವಕರ್ಮರ ಭಕ್ತಾದಿಗಳಿಗೆ ಅನ್ನಪ್ರಸಾದದ ಬಳಕ ಬಹಳ ಅಚ್ಚುಕಟ್ಟಾಗಿತ್ತು. ಬಸವರಾಜ್ ಪಡಶೆಟ್ಟಿ.
ಹಿರಿಯರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ನಮ್ಮ ಆಲ್ಮೇಲದ ದಕ್ಷ ಅಧಿಕಾರಿಗಳು ಆಗಿರ್ತಕ್ಕಂಥ ಪಿ ಎಸ್ ಐ ಸಾಹೇಬರು ಎಲ್ಲ ಒಂದು ರಕ್ಷಣೆ ನಮಗ ಈ ಒಂದು ದಿನಮಾನಗಳಲ್ಲಿ ಬಹಳ ನೋಡ್ತಾ ಇದ್ದೇವೆ. ಅಲ್ಲಲ್ಲಿ ದರೋಡೆ ಆಗ್ತಾ ಇದ್ದಾವೆ. ನಮ್ಮ ಎಲ್ಲ ವಿಶ್ವಕರ್ಮ ಸಮಾಜದವರಿಗೂ ಕೂಡ ಜಾಗೃತರಾಗಿರಿ ಅಂತ ತಿರುಗಾಡಿಸುತ್ತಾ ಅಂಗಡಿ ಅಂಗಡಿ ಹೇಳಿದ್ರು. ನಿಮ್ಮ ನಿಮ್ಮ ವಸ್ತುಗಳು ನೀವೆಲ್ಲ ಕಾಪಾಡ್ಕೊಳ್ರಿ, ಆದಷ್ಟು C C C V camera ಇಡ್ರಿ ಅಂತನೂ ಹೇಳಿದ್ರು. ಇಟ್ಟಿದ್ದಾರೆ ಈಗಾಗಲೇ ಎಲ್ಲರೂ. ಅಂತ ಒಬ್ಬ ದಕ್ಷ ಪೊಲೀಸ್ ಇಲಾಖೆ ಅಧಿಕಾರಿಗಳಾದ ಪಿ ಎಸ್ ಐ ಅವರು ಬಂದಿದ್ದಾರೆ. ಬಹಳ ಸಂತೋಷ. ಅವರಿಗೂ ಕೂಡ ನಮ್ಮ ವಿಶ್ವಕರ್ಮ ಸಮಾಜದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈ ಒಂದು ವಿಶ್ವಕರ್ಮ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ, ಆ, ಇವತ್ತು ಬಹಳ ನಿನ್ನೆ ಸಮಾಜದ ಮುಖಂಡರು ಪ್ರೀತಿಯಿಂದ ಈ ಒಂದು ಆ, ಜಯಂತಿಯ ಉತ್ಸವಕ್ಕೆ ತಾವು ಬರಬೇಕಂತ ಕೇಳ್ಕೊಂಡಾಗ ನಮಗೆ ಬೇರೆ ಕೆಲಸಗಳು ಕೂಡ ಇದ್ದಾವೆ, ಆದರೆ ತಮ್ಮ ಪ್ರೀತಿ ಮುಂದೆ ಬೇರೆ ಕೆಲಸ ಎಲ್ಲ ಆ, ಏನು ಮಾಡೋಕ್ಕಾಗಲ್ಲ, ಸಣ್ಣದಾಗತ್ತೆ. ಅದಕ್ಕಾಗಿ ಆ, ಬರಲೇಬೇಕಾಯ್ತು. ಆ, ಆ, ಸಮಾಜದ ಒಂದು ಏಳಿಗೆಗಾಗಿ ಮತ್ತು ಯಾವುದೇ ಒಂದು ಸಮಾಜ ಆಯಿತು, ಆ ಒಂದು ಯಾವುದೇ ಒಂದು ಜಯಂತಿ ಉತ್ಸವ ಮಾಡಬೇಕಪ್ಪ ಅಂದ್ರೆ ಆ ಒಂದು ಆ, ಗಣ್ಯರು ಹಾಗೂ ಒಂದು ಆ, ಆ, ಏನು ಆ, ಜಯಂತಿ ಮಾಡ್ತೀವಿ ಅವರ ಒಂದು ಆ, ಜೀವನ ಶೈಲಿ ಮತ್ತು ಅವರೊಂದು ನಡೆದುಕೊಂಡು ಬಂದ ಒಂದು ಜೀವನವನ್ನು ಆ, ಮರು- ಅದನ್ನು ಮರುಕಳಿಸಿ ನೋಡಿ ನಾವು ಕೂಡ ಅದೇ ರೀತಿಯಾಗಿ ಜೀವನವನ್ನು ಸಾಗಿಸಬೇಕು. ಅದೇ ಅದಕ್ಕಾಗಿ ಎಲ್ಲರೂ ಸೇರಿ, ಸಮಾಜದವರು ಸೇರಿ, ಪ್ರತಿಯೊಂದು ಸಮಾಜದವರು ಸೇರಿ ಈ ಒಂದು ಜಯಂತಿ ಉತ್ಸವವನ್ನು ಮಾಡ್ತಿದ್ದೇವೆ.
ವಿಶ್ವಕರ್ಮನ ಜಯಂತಿಯನ್ನ ತಾಲೂಕು ಆಡಳಿತ ವತಿಯಿಂದ ಎಲ್ಲ ಸಮಾಜ ಬಾಂಧವರು ಬಂದು ನೆರವೇರಿಸಿಕೊಟ್ಟಿದ್ದೀರಿ, ಬಹಳ ಸಂತೋಷ ಆಗಿದೆ. ತಮ್ಮ ಕರೆಗೆ ಹೋಗೊಟ್ಟು ತಮ್ಮ ಏನು ಫಂಕ್ಷನ್ ಕರೆದಿದ್ದೀರಿ, ನನಗೆ ಬಹಳ ಸಂತೋಷ ಆಯಿತು. ಇದೇ ತರನು ಕೂಡ ಪ್ರತಿ ವರ್ಷನೂ ಕೂಡ ಎಲ್ಲ ಸಮಾಜ ಬಾಂಧವರು ಸೇರಿ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡೋಕು, ವಿಜೃಂಭಣೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಮೆರವಣಿಗೆನೂ ಮಾಡ್ಬೇಕಂತ ನಾವು ಇಟ್ಕೊಂಡಿದ್ವಿ. ಅದಕ್ಕೆಲ್ಲರೂ ಸಹಕಾರ ಕೊಟ್ಟರೆ ತಾಲೂಕು ಆಡಳಿತ ವತಿಯಿಂದ ವಿಶ್ವಕರ್ಮ ಜಯಂತಿಯನ್ನ ಇನ್ನೂರು ಅದ್ದೂರಿಯಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಈ ನಾಡಿನ ಕೆಲವೊಂದು ಸುತ್ತಮುತ್ತಲಿನ ಹಳ್ಳಿಗೆ, ಪ್ರತಿಯೊಂದು ಜಿಲ್ಲೆಗೂ ಕೂಡ ಹೋಗಿ ಅವರ ಕಾರ್ಯವನ್ನು ನೋಡಬೇಕು. ಅದು ಎಂಥ ಜೀವಿಯಪ್ಪ ಅಂತಂದ್ರ ನಿಷ್ಕಲ್ಮಶ ಜೀವಿ, ನಿರಾಶಾವಾದಿ, ಯಾವತ್ತೂ ಆಶಾವಾದಿ ಅಲ್ಲ, ಯಾರನ್ನು ಕೂಡ ದ್ವೇಷ ಸಾಧನೆ ಮಾಡದವರಲ್ಲ. ಒಂದು ರೀತಿಯಿಂದ ಇಷ್ಟು ವೇದಿಕೆ ಮೇಲೆ ನಿಂದಿರ್ಲಿಕ್ಕ, ಮಾತನಾಡ್ಲಿಕ್ಕ, ಯಾರೇ ಏನೇ ಅಂದ್ರೂ ಕೂಡ ಇಷ್ಟು ಹೇಳೋರು ಅವರು, ಸರ್ ಯಾವುದನ್ನು ಕಿವಿಗೆ ಹಾಕೋಬೇಡ್ರಿ ಅನ್ನೋರು. ಅವ್ರಿಗೆ ಇಷ್ಟು ನಿಲ್ಲಕ್ ಕಾರಣಪ್ಪ ಅಂತಂದ್ರೆ ನಾವೆಲ್ಲ ಮಾತಾಡ್ಲಿಕ್ಕ ಒಳ್ಳೆಯ ಒಂದು ನೋಡ್ರಿ, ಯಾವಾಗಲೂ ಕೆಸರಲ್ಲಿ ಹುಟ್ಟಿರ್ತಕ್ಕಂಥ ಕಮಲ, ಕೆಸರಾಗ ಹುಟ್ಟಿರ್ತದ ಕಮಲ, ಅದಕ್ಕೆ ಎಷ್ಟು ಇದು ಇರ್ತದ. ತಿಪ್ಪಿಯಲ್ಲಿ ಹುಟ್ಟಿರ್ತಕ್ಕಂಥ ಪತ್ರಿ ಗಿಡಕ್ಕೆ ಎಷ್ಟು ಬೆಲೆ ಅದ. ಸಜ್ಜನರ ಸಂಘ ಹೆಜ್ಜೆನು ಸವಿದಂತೆ ಅಂತಾರ. ಹಂಗ ಅದು ನಾ ಕೆಲವೊಂದು ಏನಾದರೂ ತಪ್ಪು ತಡಿ ಮಾಡಿದ್ರು ಕೂಡ ಅವರು ತನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು. ಅದು ಅಲ್ಲಿ ಹೋದಾಗ ಹೆಂಗಾಗ್ತಿತ್ತಪ್ಪ ಅಂತಂದ್ರ, ಆ ಮೋಹನಾಚಾರಿಗಳ ಸಂಗಟ ನಾ ಹೋಗಿದ್ನಿ ಅಂದ್ರ ನನಗೂ ಬೆಲೆ ಬರ್ತಿತ್ತು.
ಅದಕ್ಕೆ ಮನುಷ್ಯ ಬೆಳೀಲಿಕ್ಕೆ ಕಾರಣ ಆಗ್ತದ. ಆ ಪ್ರಯಾಗರಾಜಕ್ಕೆ ಹೋಗಿ ಬರ್ಬೇಕು, ಸನ್ಮಾನ ಮಾಡ್ಬೇಕಂತ ಅಂದಿದ್ದ ಆ ರವಿವಾರ ಬ್ಯಾಟ್ರಿ ಗುರುಗಳ, ಈ ಎಲ್ಲ ಮಂದಿ ಕಲೆಯಲ್ಲ, ಒಂದ್ ಸ್ವಲ್ಪ ಎಲ್ಲ ಸ್ವಚ್ಛ ಮಾಡ್ಬೇಕು, ಮುಂದಿನ ರವಿವಾರ ಮಾಡಬ್ರಿ ಅಂತಂತಂದೆ. ವಿಧಿ ಕೈ ಮಾಡಿ ಕರೀತಾರೆ. ಯಾರಿಗೆ ಒಂದು ದಿವಸನೂ ಗೊತ್ತಾಗಲಿಲ್ಲ, ಒಂದು ದಿವಸನೂ ಮಲ್ಕೊಳ್ಳಿಲ್ಲ ಅವ್ರು. ನಮಗೆ ಗೊತ್ತಾಗಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಮೋಹನ್ ಅವರಿಗೆ ಹಿಂಗಾಗ್ಯದ, ಹಾರ್ಟ್ ಅಟ್ಯಾಕ್ ಆಗ್ಯದ, ವೈದಾರ್ ಬಿಜಾಪುರಕ್ಕಂದ್ರು. ಮರ್ದಿವಸ ನಮ್ಮ ಸಮಾಜದವರು ಒಂದು ಕ್ರೋಸರ್ ಮಂದಿ ಅನೇಕ ಗಾಡಿಗಳು ತೊಗೊಂಡು ಹೋಗಿ ಮಾತಾಡಿಸ್ಬೇಕಂತ ಹೋದೆವು. ಯಾರನ್ನೂ ನೋಡ್ಲಿಲ್ಲ. ಬಹಳ ಮನಸ್ಸಿಗೆ ಇದಾಯ್ತು ನೋವ. ಸುಮಾರು ಹತ್ತು ಹದಿನೈದು ಒಂದು ತಿಂಗಳವರೆಗೆ ಸದಾ ಬೈತಿದ್ ನನಗೆ, ಹಿಂಗ್ಯಾಕೆ ಮಾನಸಿಕ ಮಾಡ್ಕೊಳಕತ್ತೀವೋ ಕೊಡಿ ಅಂತಿದ್ದ. ಬಹಳ ಮನಸ್ಸಿಗೆ ಪರಿಣಾಮ ಆಗಿ ಹೋಯ್ತು. ಇಂಥವ್ರನ್ನ ಕಳ್ಕೊಂಡೇವಲ್ಲಪ್ಪ ನಾವು. ಏನೇನೋ ಮಾಡ್ಬೇಕು, ಇನ್ನೂ ಏನೇನೋ ಕಾರ್ಯಕ್ರಮ ಮಾಡ್ಬೇಕು ಅನ್ಕೋತ ಆಯ್ತ್ರಿ ಸರ, ಇನ್ನೇನ್ ನಿಮ್ದು ರಿಟೈರ್ಮೆಂಟ್ ಆಯ್ತ್ರಿ, ಇನ್ನು ಸರಿಯಾಗಿ ಇಬ್ರು ಕೂಡಿ ಎಲ್ಲಿ ಸತ್ಸಂಗ ಇರ್ತದ ಒಂದು ಸಣ್ಣ ಕಾರ್ ತೊಗೊಳಕತ್ರಿ, ರಿಟೈರ್ಮೆಂಟ್ ರೊಕ್ಕ ಬರ್ತಾವ, ಕಾರ್ ತೊಗೊಳಕತ್ರಿ, ಇಬ್ರು ಕೂಡಿ ಎಲ್ಲಿ ಸತ್ಸಂಗ ಇರ್ತದ ಅಲ್ಲಿ ಹೋಗೋಣ್ರಿ.
ನಮ್ಮ ಮೋಹನಾಚಾರ್ಯರು ನೀವು ಧಾರ್ಮಿಕ ಸಂಸ್ಕಾರ ಸದ್ವಿಚಾರಗಳ ತ್ರಿವೇಣಿ, ಪ್ರಖಂಡ ಪಾಂಡಿತ್ಯದ ಗಣಿ, ಪ್ರಖಂಡ ಪಾಂಡಿತ್ಯದ ಗಣಿ, ಅಂತರಂಗದ ಅರಿವಿನ ಖಣಿ, ಕಾಳಿ ಮಾತೆಯ ಮುಕುಟಮಣಿ ನಮ್ಮ ಮೋಹನಾಚಾರ್ಯರು ನೀವು. ವೇದ ವೇದಾಂತಗಳ ಜ್ಞಾನ ನಿಧಿ, ವೇದ ವೇದಾಂತಗಳ ಜ್ಞಾನ ನಿಧಿ, ಲವಲೇಶವು ನಿಮ್ಮಲ್ಲಿರಲಿಲ್ಲ ಗರ್ವದ ಬೇಗುದಿ, ಲವಲೇಶವು ನಿಮ್ಮಲ್ಲಿರಲಿಲ್ಲ ಗರ್ವದ ಬೇಗುದಿ. ಎಲ್ಲವನ್ನೂ ಬಲ್ಲಿರಿ ನೀವು, ಎಲ್ಲವನ್ನೂ ಬಲ್ಲಿರಿ, ಎನಗೇನು ತಿಳಿದಿಲ್ಲ ಎನ್ನುವ ವಿನಮ್ರ ನುಡಿ. ಎಲ್ಲವನ್ನೂ ಬಲ್ಲಿರಿ ನೀವು, ಎನಗೇನು ತಿಳಿದಿಲ್ಲ ಎನ್ನುವ ವಿನಮ್ರ ನುಡಿ. ಸಾಧನೆ ಸಾಮರ್ಥ್ಯ ಸಾಮರಸ್ಯಕ್ಕೆ ನೀವೇ ಮುನ್ನುಡಿ ನಮ್ಮ ಮೋಹನಾಚಾರ್ಯರು ನೀವು. ಮುಗ್ಧ ಮಗುವಿನ ಮನಮೋಹನ, ಮುಗ್ಧ ಮಗುವಿನ ಮನಮೋಹನ, ಮಾತು ಶಶಿಕಿರಣ, ಮೌನ ಆಭರಣ. ನಿಮ್ಮ ವ್ಯಕ್ತಿತ್ವವೋ ಸರ್ವರಿಗೂ ಪ್ರೇರಣ, ನಿಮ್ಮ ವ್ಯಕ್ತಿತ್ವವೋ ಸರ್ವರಿಗೂ ಪ್ರೇರಣ ನಮ್ಮ ಮೋಹನಾಚಾರ್ಯರು ನೀವು. ಸಕಲರಿಗೂ ಬಂಧುವಾಗಿ, ಸಕಲರಿಗೂ ಬಂಧುವಾಗಿ, ಕೃಪಾ ಸಿಂಧುವಾಗಿ, ಅರಿವು ಅನುಭವದಿ ಆನಂದ ಬಿಂದುವಿನಲ್ಲಿ ಪೂರ್ಣೆಂದುವಾದಿರಿ, ಆನಂದ ಬಿಂದುವಿನಲ್ಲಿ ಪೂರ್ಣೆಂದುವಾದಿರಿ. ವಂದಿಸುತ್ತಲಿ ನಿಮ್ಮ ಪ್ರೀತಿಯ ಚಂದ ಬದುಕಿದಿರಿ ಆನಂದದಿ, ವಂದಿಸದಲ್ಲಿ ನಿಮ್ಮ ಪ್ರೀತಿಯ ಚಂದ ಬದುಕಿದಿರಿ ಆನಂದದಲ್ಲಿ. ಸೂರ್ಯಕಾಂತಿಯಂತೆ ನವದಿ ಹೊಳೆಯುತ್ತಿರುವಿರಿ, ಸೂರ್ಯಕಾಂತಿಯಂತೆ ನವದಿ ಹೊಳೆಯುತ್ತಿರುವಿರಿ. ಯಾವ ಮುರಳಿಗಾನಕ್ಕೆ ದಿಗ್ಗನೆರೆದು ನಡೆದಿರಿ, ಯಾವ ಮುರಳಿಗಾನಕ್ಕೆ ದಿಗ್ಗನೆರೆದು ನಡೆದಿರಿ, ಇಷ್ಟು ಬೇಗ ಏಕೆ ಹೋದಿರಿ, ಇಷ್ಟು ಬೇಗ ಏಕೆ ಹೋದಿರಿ? ನಮ್ಮ ಮೋಹನಾಚಾರ್ಯರು ನೀವು. ಚುಕ್ಕಿ ಚಂದ್ರಮರ ನಡುವೆ, ಚುಕ್ಕಿ ಚಂದ್ರಮರ ನಡುವೆ ತಾರೆಯಾಗಿ ಮಿನುಗುತ್ತಿರುವಿರಿ, ತಾರೆಯಾಗಿ ಮಿನುಗುತ್ತಿರುವಿರಿ. ಧನ್ಯವಾದಗಳು.
ಕಳೆದ್ವಿ ಅಂತ ಹೇಳಿ ಅನಿಸ್ತದ ನನಗೆ. ಅಕ್ಕ ಮಹಾದೇವಿ ಒಂದು ವಚನ ಹೇಳ್ತಾಳ. ಏನ್ ಹೇಳ್ತಾಳ ಅಂತ ಕೇಳಿದ್ರೆ, ಕೋಲ ತುದಿಯ ಕೋಡಗನಂತೆ, ನೇಣ ತುದಿಯ ಬೊಂಬೆಯಂತೆ, ಆಡುವೆನಯ್ಯ ನೀನಾಡಿಸಿದಂತೆ, ಇರುವೆನಯ್ಯ ನೀ ಇರಿಸಿದಂತೆ, ಜಗದ ಯಂತ್ರವಾಹಕ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾಳೆ. ವಿಶ್ವಕರ್ಮ ಜಯಂತಿಯನ್ನು ಮಾಡಕತ್ತೀರಿ ನೀವು. ವಿಶ್ವಕರ್ಮ ಅಂತೀರಿ, ನಾವು ಶಿವ ಅಂತೀವಿ, ಅವ್ರು ಅಲ್ಲ ಅಂತಾರೆ. ಯಾರಿಗೆ ಅಂತಾರ ಅಂತ ಕೇಳಿದ್ರೆ ನೇರವಾಗಿ ಇಲ್ಲಿ ಏನ್ ಕುಂದರ್ಸಿರಲ್ಲ ಅವನಿಗೆ ಅಂತಾರೆ. ಅವ ಹೆಂಗದಾನ ಅಂತ ಕೇಳಿದ್ರೆ ನಾವು ಸುಮ್ಮನೆ ಮೂರ್ತಿ ಮಾಡಿವಿ ಅದನ್ನ, ಹೌದಲ್ಲ? ನಮ್ ದೃಷ್ಟಿಯೊಳಗೆ ಮೂರ್ತಿ ಮಾಡಿದ್ರೆ ಯಾಕಂದ್ರೆ ನಮ್ ಸಗುಣೋಪಾಸನೆ ಐತಿ. ಸಗುಣೋಪಾಸನೆಯಿಂದ ನಿರ್ಗುಣೋಪಾಸನೆ ಆ ಅರ್ಥ ಆಗುತ್ತಲ್ಲ? ಕೈಯಾಗ ಲಿಂಗ ಹಿಡಿದು ಪೂಜೆ ಮಾಡ್ತೀವಿ, ಲಿಂಗನೇ ದೇವ್ರಲ್ಲ. ಅರ್ಥ ಆಗ್ಬೇಕು ನಾನು ಹೇಳೋದು, ಲಿಂಗ ದೇವ್ರಲ್ಲ. ದೇವರನ್ನ ತೋರಿಸ್ಲಿಕ್ಕೆ ಒಂದು ರೂಟ್, ಒಂದು ಮಾರ್ಗ. ಆ ಲಿಂಗವನ್ನು ನೋಡ್ತಾ ಕುತ್ಕೊ, ನಿನಗೆ ಯಾರು ಕಾಣಿಸ್ತಾರ ಅಂತ ಕೇಳಿದ್ರೆ ಯಾರು ಕಾಣಿಸ್ತಾರ? ಶಿವ ಕಾಣ್ತಾನ. ಹಂಗ ವಿಶ್ವಕರ್ಮನ ನೀ ಪೂಜಿಸು, ಅದ್ರ ಹಿಂದೆ ಯಾರದಾರ ಅಂತ ಕೇಳಿದ್ರೆ ಅಲ್ಲಿ ದೊಡ್ಡ ವಿಶ್ವಕರ್ಮ ಅದಾನ ಅನ್ನುವಂತ ಪರಿಕಲ್ಪನೆ. ಅದಕ್ಕ ಅಕ್ಕ ಆ ವಿಶ್ವಕರ್ಮನ ಇನ್ನೊಂದು ಸ್ವರೂಪವನ್ನು ಹೇಳ್ತಾಳಕ್ಕೆ, ತನ್ನ ವಚನದಾಗ ಹೇಳ್ತಾಳ. ಏನು? ಸಾವಿಲ್ಲದ ಅವನಿಗೆ ಹೆಂಗದಾನವ? ನಮಗ್ ಸಾವಿದೆ. ರಾಮ ಅದಾನ ಕುಲಕರ್ಣಿ ಸರ್, ಅವನಿಗೆ ಸಾವೈತು ಹೋದ. ಬಸವಣ್ಣ ಇದ್ದ, ಸಾವಿತ್ತು ಹೋದ. ಅವನ ತಂದೆ ತಾಯಿ ಯಾರು ಹುಟ್ಟ್ಯಾರೋ ಯಾರು ಸತ್ತಾರೋ ಅವರು ಏನಲ್ಲ, ದೇವರಲ್ಲ. ಹುಟ್ಟು ಸಾವು ಇದ್ದವರು ದೇವರಲ್ಲ. ಅವ್ರು ಹುಟ್ಟ್ಯಾರ, ಅವರು ಸತ್ತಾರ. ಎಲ್ಲರ ಹುಟ್ಟಿಗೂ ಎಲ್ಲರ ಸಾವಿಗೂ ಕಾರಣೀಭೂತನಾಗಿ ತಾನು ಸಾಯದೆ ಇರ್ತಕ್ಕಂಥವ ಯಾರು ಅಂತ ಕೇಳಿದ್ರೆ ಅವನೇ ವಿಶ್ವಕರ್ಮ. ಅರ್ಥ ಆಗಿರ್ಬೇಕು ನಿಮ್ಗೆ ನಾನು ಹೇಳೋದು.